ನನ್ನ ಹೆಸರು ಪದ್ಮ. ನಾನು ಐದಾರು charcoal drawing ಮಾಡಿದ್ದೇನೆ. ದಯಾ ಸರ್ ನಮಗೆ charcoal drawing ಮಾಡಿದ್ದು ಕಲಿಸಿದ್ದಾರೆ.
ಮಕ್ಕಳಿಗೆ ಉಚಿತವಾಗಿ ತರಬೇತಿ ನೀಡ್ತಾ ಇದ್ದಾರೆ. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಅವರು ಹೊರತಂದಿದ್ದಾರೆ. ನಮಗೆ ಆಶ್ಚರ್ಯ ಆಯಿತು, ಮಕ್ಕಳಲ್ಲಿ ಇಷ್ಟೊಳ್ಳೆ ಪ್ರತಿಭೆ ಇದೆಯಾ?
ಆ ಮಕ್ಕಳೊಟ್ಟಿಗೆ ಚಿತ್ರ ಕಲಿಸುವಾಗ ಉಂಟು ಸಿಕ್ಕುವ ಒಂದು ಆನಂದ, ಅದು ನನಗೆ ಒಂದು ಅಡಿಕ್ಟ್ ಆಗಿಬಿಟ್ಟೆ ನಾನು. ನಾನು ದಯಾ, ಮಂಗಳೂರಲ್ಲಿ ಚಿತ್ರಕಲಾವಿದ. ನಾನು ಆರ್ಟ್ ಆಫ್ ಲಿವಿಂಗ್ ಅಂತ ಸಾಮಾನ್ಯ 30 ವರ್ಷದಿಂದ ಸೇರಿಕೊಂಡಿದ್ದೇನೆ. ಅದು ನನಗೆ ಒಳ್ಳೆ ಬೆನಿಫಿಟ್ ಆಗಿದೆ. ಒಂದ್ಸತಿ ಗುರುಗಳಿಗೆ ಗುರುಗಳ ಚಿತ್ರ ಬಿಡಿಸೋದು ನನಗೆ ನಂದೊಂದು ಹವ್ಯಾಸ. ತುಂಬ ಚಿತ್ರ ಮಾಡಿದ್ದೇನೆ, ಸಾಮಾನ್ಯ 2000ಕ್ಕಿಂತ ಹೆಚ್ಚು ಗುರುಗಳ ಚಿತ್ರ ಬಿಡಿಸಿದ್ದೇನೆ. ಒಂದ್ಸತಿ ಗುರುಗಳಿಗೆ ಅದನ್ನು ತೋರಿಸುವಾಗ ಗುರುಗಳು ಚಿತ್ರ ಅಪ್ರಿಷಿಯೇಟ್ ಮಾಡಿ ಚೆನ್ನಾಗಿದೆ ಹೇಳಿದರು. ಮತ್ತೆ ಅಂದರು, ನೀನು ಕಲಿಸ್ಬೇಕಪ್ಪ, ಹಳ್ಳಿಗೆ ಹೋಗಿ ಕಲಿಸ್ಬೇಕು ಅಂತ. ಹಾಗೆ ನಾನು ಮಂಗಳೂರಲ್ಲಿ ಇರೋದಲ್ಲ, ಹಳ್ಳಿ ಇಲ್ಲಿ ಸಿಗ್ತದೆ, ಹಾಗೆ ಒಂದು ಥಾಟ್ ಬಂತಷ್ಟೇ. ಬಟ್ ಅದ್ರ ಇಡೀ ನಂಗೆ ಒಮ್ಮೆ ಜಾವಳ್ಳಿಯಲ್ಲಿ ಒಂದು ಕ್ಲಾಸ್, ಒಂದು ಶಿಬಿರ ಮಾಡುವ ಒಂದು ಅವಕಾಶ ಸಿಕ್ಕಿತು. ಅದು ಹಳ್ಳಿ ಅಂದರೆ ತೀರಾ ಹಳ್ಳಿ. ಅಲ್ಲಿ ಹೋಗಿ ಆ ಮಕ್ಕಳೊಟ್ಟಿಗೆ ಚಿತ್ರ ಕಲಿಸುವಾಗ ಉಂಟು ಸಿಕ್ಕುವ ಒಂದು ಆನಂದ, ಅದು ನನಗೆ ಒಂದು ಅಡಿಕ್ಟ್ ಆಗಿಬಿಟ್ಟೆ ನಾನು. ಸೊ ಮತ್ತೆ ಎಲ್ಲ ಸಾಮಾನ್ಯ ಅಂಥದ್ದೇ ಒಂದು ಹಳ್ಳಿ ಹಳ್ಳಿ ಹುಡ್ಕೊಂಡು ಸಾಮಾನ್ಯ 60-65 ಶಿಬಿರಗಳನ್ನು ಮಾಡಿದ್ದೇನೆ ಕರ್ನಾಟಕ ಇಲ್ಲಿವರೆಗೆ, ಬೆಂಗಳೂರು, ಬಳ್ಳಾರಿ ಆಚೆ ಎಲ್ಲ. ಆಮೇಲೆ ಸ್ವಲ್ಪ ಗ್ಯಾಪ್ ಇತ್ತು. ಎಡೆಯಲ್ಲಿ ನನಗೆ ಇಲ್ಲಿ ಒಂದು ಬೀಚ್ ಕ್ಲೀನಿಂಗ್ ಪ್ರೋಗ್ರಾಮಲ್ಲಿ ಈ ಶಾಲೆಯ ಮಕ್ಕಳು ಅಲ್ಲಿ ಸಿಕ್ಕಿದ್ರು. ಅವರ ಆ್ಯಕ್ಟಿವಿಟಿ ಲವಲವಿಕೆ ಉತ್ಸಾಹ ಎಲ್ಲ ನೋಡಿ ನನಗೆ ತುಂಬ ಅಟ್ರಾಕ್ಟ್ ಆಯಿತು. ನಾನು ಅವರ ಹತ್ರ ಹೋಗಿ ಕೇಳಿದೆ, ನೀವು ಯಾವ ಶಾಲೆ ಮಕ್ಕಳು, ಇಲ್ಲಿ ನಿಮ್ಮ ಟೀಚರ್ ಯಾರು ಇದ್ದಾರಾ ಅಂತ. ಸೊ ಅವರ ಆ ಮಕ್ಕಳ ಒಬ್ಬೊಬ್ಬರು ಅಲ್ಲಿ ಟೀಚರನ್ನು ಕರೆಸಿದ್ರು. ನಾನು ಟೀಚರ್ ಹತ್ರ ಹೇಳಿದ್ದೆ, ನನಗೆ ನಾನು ಆರ್ಟಿಸ್ಟು, ನನಗೆ ಮಕ್ಕಳಿಗೆ ಚಿತ್ರ ಹೇಳ್ಕೊಡೋ ಇಂಟ್ರೆಸ್ಟ್ ಉಂಟು, ನಿಮ್ಮ ಶಾಲೆಗೆ ಬರ್ಬೋದಾ ಅಂತ. ಅವರು ತುಂಬ ರೆಡಿಲಿ, ಯಾವುದು ಹೌದಾ ಹೌದಾ ಏನಿಲ್ಲ, ನಾನು ಕೇಳ್ಕೊಂಡು ಹೇಳ್ತೇನೆ ಮತ್ತೆ ಹೇಳ್ತೇನೆ ಏನಿಲ್ಲ, ಸರಿ ನೀವು ಬನ್ನಿ ನಮ್ಮ ಮಕ್ಕಳಿಗೆ ಕಲಿಸಿ ಅಂತ. ಸೊ ಹಾಗೆ ನಾನು ಶಾಲೆಗೆ ಬಂದದ್ದು.
ನನ್ನ ಹೆಸರು ಉಮಾಲಕ್ಷ್ಮಿ ಕೆ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸ್ಯಾಂಡ್ಸ್ ಪಿಟ್ ಇದರ ಮುಖ್ಯೋಪಾಧ್ಯಾಯಿನಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಅನಿರೀಕ್ಷಿತವಾಗಿ ದಯಾ ಸರ್ ಅವರು ಈಚೆ ಬೀಚ್ ಕ್ಲೀನಿಂಗಿಗೆ ಬಂದಾಗ ಅವರ ಪರಿಚಯ ಆಯಿತು. ಅವರು ನಮ್ಮ ಮಕ್ಕಳನ್ನು ನೋಡಿ, ಮಕ್ಕಳ ಒಂದು ಆಸಕ್ತಿಯನ್ನು, ಉಲ್ಲಾಸವನ್ನು ನೋಡಿ ನಿಮ್ಮ ಶಾಲೆಗೆ ಬರ್ತೇನೆ ಅಂತ ಹೇಳಿದಾಗ ನಾವು ಆಯಿತು ಅಂತೇಳಿ ಅವರಿಗೆ ಅವಕಾಶ ಕೊಟ್ಟೆವು. ಯಾಕಂದರೆ ಮಕ್ಕಳಿಗೆ ಇದೆಲ್ಲ ನೋಡಿಯೇ ಗೊತ್ತಿಲ್ಲ, ಚಾರ್ಕೋಲ್ ಪೇಂಟಿಂಗ್ ಆಗಲಿ ಅಥವಾ ಯಾವುದೇ ಒಂದು ಚಿತ್ರಕಲೆಯಲ್ಲಿ ತರಬೇತಿ ಇಲ್ಲ. ಮಕ್ಕಳಿಗೆ ಆಸಕ್ತಿ ಇದೆ, ಆದರೆ ನಮ್ಮಲ್ಲಿ ತರಬೇತಿ ಪಡೆದಂಥ ಶಿಕ್ಷಕರು ಇಲ್ಲ.
ಹಾಗಾಗಿ ಉಚಿತವಾಗಿ ಮಕ್ಕಳಿಗೆ ಒಂದು ತರಬೇತಿ ಕೊಡ್ತೇವೆ ಅಂತ ಹೇಳುವಾಗ ನಾವು ನಿರಾಕರಿಸುವ ಅಗತ್ಯ ಇಲ್ಲ ಅಂತೇಳಿ ನಾನು ಅವರಿಗೆ ಅವಕಾಶ ಮಾಡಿಕೊಟ್ಟೆ. ನಮ್ಮ ಮಕ್ಕಳಿಗೆ ಒಂದು ಉತ್ತಮ ಅವಕಾಶ ಸಿಕ್ಕಿತು. ಆ ಮೂಲಕ ಅವರು ಒಂದು 3-4 ವರ್ಷದಿಂದ ಈ ಶಾಲೆಗೆ ಬಂದು ಮಕ್ಕಳಿಗೆ ಉಚಿತವಾಗಿ ತರಬೇತಿ ನೀಡ್ತಾ ಇದ್ದಾರೆ. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಅವರು ಹೊರತಂದಿದ್ದಾರೆ. ನಮಗೆ ಆಶ್ಚರ್ಯ ಆಯಿತು, ಮಕ್ಕಳಲ್ಲಿ ಇಷ್ಟೊಳ್ಳೆ ಪ್ರತಿಭೆ ಇದೆಯಾ, ನಮ್ಮ ಮಕ್ಕಳು ಇಷ್ಟು ಚೆನ್ನಾಗಿ ಡ್ರಾಯಿಂಗ್ ಬಿಡಿಸ್ತಾರಾ ಅಂತ ನನಗೆ ನೋಡಿ ಆಶ್ಚರ್ಯ ಆಯಿತು. ಈ ಶಾಲೆಗೊಂದು ಇನ್ವರ್ಟರ್ ಅಗತ್ಯ ಇದೆ ಅಂತ ಅವರು ಮನಗಂಡರು. ಆ ಮೂಲಕ ಮಕ್ಕಳ ಒಂದು ಚಿತ್ರ ಪ್ರದರ್ಶನವನ್ನು ಏರ್ಪಡಿಸಿ ಮಕ್ಕಳಿಗೆ ನಾವು ಚಿತ್ರವನ್ನು ಬಿಡಿಸಿ ಒಂದು 50-60 ಚಿತ್ರ ಬಿಡಿಸಿದರೆ ಆ ಮಕ್ಕಳಿಂದ ನಾವು ಶಾಲೆಗೆ ಏನಾದರೂ ಕೊಡುಗೆಯಾಗಿ ಮಕ್ಕಳೇ ಕೊಡುವ ಹಾಗೆ ಒಂದು ಏನಾದರೂ ಏರ್ಪಾಡು ಮಾಡುವ ಅಂತ ಹೇಳಿದರು. ಕಲಾಪರ್ಬ ಕದ್ರಿ ಪಾರ್ಕಲ್ಲಿ ನಡೆದಂತಹ ಒಂದು ಕಲಾಪರ್ಬದಲ್ಲಿ ನಮ್ಮ ಮಕ್ಕಳಿಗೂ ಅವರೊಂದು ಅವಕಾಶ ಮಾಡಿಕೊಟ್ಟರು, ಒಂದು ವೇದಿಕೆ ಸಿಕ್ಕಿತು ಮಕ್ಕಳಿಗೆ. ಅಲ್ಲಿ ಮಕ್ಕಳ ಚಿತ್ರ ಪ್ರದರ್ಶನವನ್ನು ಏರ್ಪಡಿಸಿದರು. ಆ ಚಿತ್ರ ಪ್ರದರ್ಶನದ ಮೂಲಕ ಅವರ ಮೂಲಕವೇ, ದಯಾ ಸರ್ ಮೂಲಕವೇ ನಮಗೆ ಆ ಚಿತ್ರಗಳು ಮಾರಾಟ ಆಗಿ ಶಾಲೆಗೆ ಒಂದು 35,000ದಷ್ಟು ಹಣ ನಮಗೆ ಸಂಗ್ರಹ ಆಯಿತು. ಅದರಲ್ಲಿ ಒಂದು ಇನ್ವರ್ಟರನ್ನು ಕೊಂಡುಕೊಂಡು ಶಾಲೆಗೆ ಅಗತ್ಯ ಇರುವ ಮಕ್ಕಳಿಗಾಗಲಿ, ಶಾಲೆಯ ನಮ್ಮ ಕಚೇರಿ ಕೆಲಸಗಳು, ಇದಕ್ಕೆಲ್ಲ ಒಂದು ಉತ್ತಮ ಅವಕಾಶ ದೊರೆಯಿತು.
ನನ್ನ ಹೆಸರು ಪದ್ಮ. ನಾನು 5-6 charcoal drawing ಮಾಡಿದ್ದೇನೆ. ದಯಾ ಸಹ ನಮಗೆ charcoal drawing ಮಾಡಿದ್ದು ಕಲಿಸಿದ್ದಾರೆ. ನಾವು ಕಲಾಪರ್ಬಕ್ಕೆ ಹೋಗಿದ್ದೇವೆ. ಅಲ್ಲಿ ನಾವು ಇನ್ವರ್ಟರ್ ಬೇಕಿತ್ತು, ಅದಕ್ಕಂತಲೇ charcoal drawing ಎಲ್ಲ ಮಾಡಿ ನಾವು ಹಣ ತಗೊಂಡು ಶಾಲೆಗೋಸ್ಕರ, ಇನ್ವರ್ಟರ್ಗೋಸ್ಕರ. ದಯಾ ಸಹ ನಮಗೆ ಇಷ್ಟೊಂದು charcoal drawing ಕಲಿಸಿದ್ದಾರೆ. ನಾನು ಈಗ ಕುದುರೆಯ ಡ್ರಾಯಿಂಗ್ ಮಾಡ್ತಿದ್ದೇನೆ. ಈಗ ಅರ್ಧವರೆಗಿದೆ, ಈಗ ಅವರೆಗೆ ಫಿನಿಶ್ ಆಗಲಿ. ನನಗೆ ಚಿತ್ರ ಬಿಡಿಸಲಿಕ್ಕೆ ತುಂಬ ಇಷ್ಟ. ನಾನು ಮೊದಲು ಪೇಂಟಿಂಗ್ ಚಿತ್ರ ಬಿಡಿಸ್ತಿದ್ದದ್ದು, ಮತ್ತು charcoal drawing ಮಾಡಲಿಕ್ಕೆ ಟೀಚರ್ ಕರೆದ್ರು, ಅದಕ್ಕೆ ನಾನು charcoal drawing ಮಾಡಿದ್ದು.